Halumata dharma YouTube ಚಾನೆಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರುಜಿ. ಇಂದು ಈವರೆಗೆ ವೀರಶೈವ ಅಥವಾ ಲಿಂಗಾಯತ ಎಂಬ ಧರ್ಮದ ಮತಗಳ ಅಡಿಯಲ್ಲಿ ಕೆಳದಿ ಅರಸರನ್ನ ಪ್ರಚಾರಕ್ಕೆ ತರಲಾಗಿತ್ತು. ವಾಸ್ತವದಲ್ಲಿ ಕೆಳದಿ ಅರಸರು ಮೂಲತಃ ಉಣ್ಣೆನೇಕಾರ ಕುಲಕ್ಕೆ ಸೇರಿದ ಮತ್ತು ಅವರೊಬ್ಬ ಕುರುಬ ಕುಲದ ಒಡೆಯರ್ ಎಂಬ ಸಮುದಾಯಕ್ಕೆ ಸೇರಿದವರು ಎಂಬ ವಿಷಯವನ್ನು ನಾನಿಲ್ಲಿ ಶಾಸನಗಳ ಆಧಾರ ಮತ್ತು ಸಾಹಿತ್ಯದ ಆಧಾರಗಳ ಮುಖಾಂತರ ನಾನು ವಿವರಿಸುತ್ತಿದ್ದೇನೆ. ತಾವು ಈವರೆಗೆ halumata dharma YouTube ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬರ್ ಆಗಿ, ಅದೇ ರೀತಿ ಲೈಕ್ ಬಟನ್ ಒತ್ತಿ ಶೇರ್ಗಳನ್ನು ಮಾಡಿ ತಮ್ಮ ಗೆಳೆಯರು, ಸಂಬಂಧಿಕರು, ಜಾತಿ ಬಾಂಧವರಿಗೆ ಇದನ್ನು ಪ್ರಚಾರ ಮಾಡಿದರೆ ತಾವು ಈ halumata dharma ವಿಚಾರದಲ್ಲಿ ಒಬ್ಬರಾಗಿ ಕಾಣುತ್ತೀರಿ ಎಂಬ ಆಶೆ ನನಗಿದೆ. ವೀರಶೈವರಲ್ಲಿರುವ ಪಂಚಪೀಠಗಳ ಕಲ್ಪನೆ ಮತ್ತು ಅವುಗಳ ಅಸ್ತಿತ್ವ ಇವರ ಕಾಲದಲ್ಲಿ ಜನ್ಮ ಪಡೆಯಿತು. ಹಾಗೆ ಉಡುಪಿಯಲ್ಲಿ ಶ್ರೀಕೃಷ್ಣ ಮಂದಿರವು ಶಿಲೆಯಲ್ಲಿ ನಿರ್ಮಿಸುವಲ್ಲಿ ಸಹಕರಿಸಿ ಅದರ ಕಳಸಾರೋಹಣ ನೆರವೇರಿಸಿದವರು ಕೆಳದಿ ವೆಂಕಟಪ್ಪ ನಾಯಕ. ಅವನ ಕಾಲಮಾನ 1583 1630. ಈ ವಿಷಯ ಬಗ್ಗೆ ಉಡುಪಿ ಕೃಷ್ಣ ಮಂದಿರದಲ್ಲಿಯೇ ಇರುವ 1614ನೇ ಸಾಲಿನ ಶಾಸನ ಇದನ್ನು ದೃಢಪಡಿಸುತ್ತದೆ. ಕೆಳದಿ ಸಂಸ್ಥಾನದ ಸ್ಥಾಪಕನ ಹೆಸರು ಚೌಡಪ್ಪ. ಈತನು ಕೆಳದಿ ಪಟ್ಟಣದಲ್ಲಿರುವ ರಾಮೇಶ್ವರ ಮಂದಿರದ ಎದುರು ಇರುವ ಹಳ್ಳಿ ಬಯಲು ಗ್ರಾಮದ ಬಸಪ್ಪ ಮತ್ತು ಬಸವಾಂಬೆಯರಿಗೆ ಚೌಡಪ್ಪ ಮತ್ತು ಭದ್ರಪ್ಪ ಎಂಬ ಇಬ್ಬರು ಪುತ್ರರು ಜನಿಸಿದರು. ಇವರ ಪೂರ್ವಜರ ಪಟ್ಟಿಯಲ್ಲಿ ಪ್ರಸಿದ್ಧನಾದವನು ದೇವಗೊಂಡ, ಅವನ ಮಗ ಗೋಪಗೊಂಡ. ಇವರ ಗೋತ್ರ ಬೆಡಗು ಮನ್ನೆಯ ಅಥವಾ ಮಾನೆ ಅಥವಾ ಮಾನಯ್ಯ. ಇವರು ವಿಜಯನಗರ ಕೃಷ್ಣದೇವರಾಯನ ಪೂರ್ವದಲ್ಲಿಯೇ ಶೂರ ಸರ್ದಾರನಾಗಿದ್ದರು. ಕೃಷ್ಣದೇವರಾಯನು ಚೌಡಪ್ಪ ಮತ್ತು ಭದ್ರಪ್ಪರನ್ನು ಚಂದ್ರಗಿರಿ ಮತ್ತು ಕೆಳದಿಯ ಹೊರಪಾಳ್ಯಗಾರಿಕೆಯನ್ನು ವಹಿಸಿಕೊಟ್ಟನು. ಈ ಸಂಸ್ಥಾನದಲ್ಲಿ ಚಂದ್ರಗಿರಿ, ಕೆಳದಿ, ಇಕ್ಕೇರಿ, ಪೇರ್ಬಯಲು ಅಥವಾ ಹೆಬ್ಬಯಲು, ಯಲಗಳಲೆ, ಮೊದಲೂರು, ಕಲಿಸೆ ಮತ್ತು ತಾಲಸವಡಿ ಹೀಗೆ 8 ಮಾಗಣಿಗಳನ್ನು ಅವರ ವಂಶ ಪರಂಪರೆಯಾಗಿ ಉಂಬಳಿ ಹಾಕಿಕೊಟ್ಟದ್ದು. ಚೌಡಪ್ಪನಿಗೆ ಸಂಸ್ಥಾನದ ಪಟ್ಟಗಟ್ಟಲಾಯಿತು. ಅದು 1510ರಲ್ಲಿ. ಚೌಡಪ್ಪನ ಹೆಸರೇ ತಿಳಿಯುವಂತೆ ಈತನ ಕುಲಕಸಬು ಕುರುಗಿ ಉಣ್ಣೆಯಗೆ ಸಂಬಂಧಪಟ್ಟಿಸಿದ ಅಥವಾ ಕಂಬಳಿ ನೇಕಾರಿಕೆ ಅಥವಾ ಕಂಬಳಿ ಮಾರಾಟಗಾರ ಎಂಬುದು ಸ್ಪಷ್ಟವಾಗುತ್ತದೆ. ಚೌಡ ಎಂದರೆ ಕೂದಲು, ಕೇತ ಎಂಬ ಅರ್ಥಗಳಿದ್ದು ಇವರು ಕೂದಲಿಗೆ ಸಂಬಂಧಿಸಿದ ಉದ್ಯೋಗದಲ್ಲಿ ಉದ್ಯೋಗದವರೆಂದು ಸ್ಪಷ್ಟವಾಗುತ್ತದೆ. ಚೌಡಪ್ಪ ಚಾವುಂಡ, ಚೌಡರಾಯ, ಚಾಮುಂಡರಾಯ ಮುಂತಾಗಿ ಕರೆಯುವುದು ಅಂದಿನ ವಾಡಿಕೆಯಾಗಿತ್ತು. ಚೌಡಾಪುರ, ಚೌಡದಾನ್ಪುರ, ಚೌಂಡಿ, ಚೋಂಡಿ ಮುಂತಾದ ಗ್ರಾಮಗಳ ಪೂರ್ವ ಇತಿಹಾಸ ಅವಲೋಕಿಸಿದರೆ ಆ ಗ್ರಾಮಗಳಲ್ಲಿ ಭೂಸಂಖ್ಯಾತರು, ಧನಿಕರು ಆದಂತಹ ಕಂಬಳಿ ನೇಕಾರರೇ ಆಗಿದ್ದಾರೆ. ಜೈನರ ಪ್ರಕಾರ ಚೌಡಪ್ಪ ಸಂಸ್ಥಾಪಕನಲ್ಲ, ಅವರ ಸಂಶದಲ್ಲಿರುವ ಹೊಂಬಜ ಗ್ರಾಮದ ಅರಸು ಗಂಟೆಯ ಒಡೆಯರು. ಈ ಹೇಳಿಕೆಯನ್ನು ಆಂಗ್ಲ ಸಂಶೋಧಕ ರೈಸ್ ಕೂಡ ಒಪ್ಪಿದ್ದಾರೆ. ಒಡೆಯರು ಎಂದು ಕರೆಯಿಸಿಕೊಳ್ಳುತ್ತಿದ್ದ ಕುಟುಂಬಗಳು ಕುರುಬರ ಕುಲಗುರುಗಳಾಗಿದ್ದರು. ವಿಜಯನಗರದ ಮೂಲ ಸಂಸ್ಥಾಪಕರಾದ hakkabukka ರು ಒಡೆಯ ಕುಲರಾಗಿದ್ದರು. ಅವರ ಸೋದರ ಸಂಬಂಧಿಗಳೇ ಈ ಕೆಳದಿ ಅರಸರು. ಚೌಡಪ್ಪನ ನಂತರ ಅವನ ಮಕ್ಕಳಲ್ಲಿ ಸದಾಶಿವ 1514 1537, ಸೋದರ ಇಮ್ಮಡಿ ಭದ್ರಪ್ಪ 1537ರಿಂದ 1546ರವರೆಗೆ, ಸದಾಶಿವ ಜ್ಯೇಷ್ಠ ಪುತ್ರ ಸಂಕಣ್ಣ ನಾಯಕ 1546ರಿಂದ 1559ರವರೆಗೆ, ಸೋದರ ಚಿಕ್ಕ ಸಂಕಣ್ಣ 1559ರಿಂದ 1571ರವರೆಗೆ, ದೊಡ್ಡ ಸಂಕಣ್ಣನ ಮಗ ರಾಮರಾಯ ನಾಯಕ 1571ರಿಂದ 1583ರವರೆಗೆ, ರಾಜಶ್ರೀ ಎಂಬ ಬಿರುದಾಂಕಿತನಾದ ದೊಡ್ಡ ಸಂಕಣ್ಣನ ಮಗ ಹಿರಿಯ ವೆಂಕಟಪ್ಪ ನಾಯಕ ಇವನು 1583ರಿಂದ 1630ರವರೆಗೆ ಆಡಳಿತ ನಡೆಸಿದ್ದಾನೆ. ಶಿವಪ್ಪನ ಪುತ್ರ ಭದ್ರಪ್ಪ 1662ರಲ್ಲಿದ್ದು ಮುಂತಾದವರು ಅನುಕ್ರಮವಾಗಿ ಪಟ್ಟಕ್ಕೆ ಬರುತ್ತಾರೆ. ಹಿರಿಯ ವೆಂಕಟಪ್ಪ ನಾಯಕನ ಕಾಲವನ್ನು ಇತಿಹಾಸಕಾರರು ಸುವರ್ಣಯುಗ ಎಂದು ಕರೆದಿದ್ದಾರೆ. ಈತನಿಗೆ ತುಳು ಮಲೇರಾಯ ಒಡೆಯ, ದೋ ಖಂಡೇರಾಯ, ದೋನೇಜ ಮುಂತಾದ ಬಿರುದುಗಳಿದ್ದವು. ಇವು ಅವರನ್ನು ಕುರುಬ ಕುಲದವನೆಂದು ಸಾರುತ್ತವೆ. ಭದ್ರಪ್ಪನು ಹಿರಣ್ಯಗರ್ಭ ಯಜ್ಞ ನೆರವೇರಿಸಿದನೆಂದು ಶಾಸನಗಳು ಹೇಳುತ್ತವೆ. ಅವು ಈತನನ್ನು ಕರ್ಣನಿಗಿಂತಲೂ ದಾನಶೂರರೆಂದು ಬಣ್ಣಿಸಿವೆ. ಈತನು ಕಾಶಿಯಲ್ಲಿ ಮಹತ್ತಿಯ ಮಠವನ್ನು ಸ್ಥಾಪಿಸಿದನು. ಚೌಡಪ್ಪನ ಪುತ್ರ ಸದಾಶಿವ ಕಾಲದಲ್ಲಿ ಕೆಳದಿ ಅರಸರ ಮೇರೆಗಳು ಹಿಗ್ಗಿದವು. ಈತನ ಕಾಲದಲ್ಲಿ ಮಠ ಮಂದಿರಗಳು ವಿಸ್ತಾರಗೊಂಡು ಪ್ರವಾಸಿಗಳಿಗೆ ಅಂದರೆ ಜಂಗಮರಿಗೆ ಹೆಚ್ಚು ಆದ್ಯತೆಗಳು ದೊರೆತವು. ವಿಶೇಷವಾಗಿ ಮಹೇಶ್ವರ, ವೀರಮಹೇಶ್ವರ ಪಂಥದ ಗುರುಗಳನ್ನು ಅವರು ಗೌರವಿಸಿದರೇ ಹೊರತು ವೀರಶೈವರನ್ನಲ್ಲ. ಈತನು 32 ವರ್ಷ ಆಳಿದನು. ಸದಾಶಿವರಾಯನ ಜ್ಯೇಷ್ಠ ಪುತ್ರ ಸಂಕಣ ಪಟ್ಟಕ್ಕೆ ಬಂದು ನಂತರ ತನ್ನ ತಮ್ಮ ಚಿಕ್ಕ ಸಂಕಣ್ಣವನಿಗೆ ರಾಜ್ಯಭಾರವನ್ನು ಪೂರ್ತಿಕವಾಗಿ ವಹಿಸಿಕೊಟ್ಟು ದಕ್ಷಿಣ ಭಾರತದ ತೀರ್ಥಕ್ಷೇತ್ರಗಳ ಸಂಚಾರ ಮಾಡಿ ನಂತರ ಪ್ರಯಾಗ, ಕಾಶಿ, ಆಗ್ರಾ, ದಿಲ್ಲಿ, ಹರಿಕೇಶ್, ಋತಿಕೇಶ್, ಕೇದಾರ ಮುಂತಾದವುಗಳಿಗೆ ಭೇಟಿ ಕೊಟ್ಟು ಕೆಲವು ಕಡೆಗೆ ಮಠಗಳನ್ನು ಸ್ಥಾಪಿಸಿದನು. ಮರಳಿ ರಾಜ್ಯಕ್ಕೆ ಬಂದಾಗ ಮಾಸೂರು ಸೀಮೆಯಲ್ಲಿರುವ ಆಲವಳ್ಳಿಯ ಸರೋವರದಲ್ಲಿ ದೊರೆತ ಬೀರಪ್ಪನ ಮೂರ್ತಿಯನ್ನು ಕೆಳದಿಗೆ ತಂದು ರಾಮೇಶ್ವರ ಮಂದಿರ ಹತ್ತಿರ ಪ್ರತಿಷ್ಠಾಪಿಸಿದನು. ಈತನು 13 ವರ್ಷ ರಾಜ್ಯವಾಳಿದನು. ದೊಡ್ಡ ಸಂಕಣ್ಣನ ಜ್ಯೇಷ್ಠ ಪುತ್ರ ರಾಮನಿಗೆ 1571ರಲ್ಲಿ ಪಟ್ಟಕಟ್ಟಲಾಗಿ ಅವನು 12 ವರ್ಷ ರಾಜ್ಯವಾಳಿದನು. ಈತನಿಗೆ ವೀರೊಡೆಯ ಮತ್ತು ಬಸಲಿಂಗಯ್ಯ ಎಂಬ ಚಿಕ್ಕ ಮಕ್ಕಳು ಇದ್ದ ಕಾರಣ ಚಿಕ್ಕ ಸೋದರ ವೆಂಕಟಪ್ಪನಿಗೆ 1583ರಲ್ಲಿ ಪಟ್ಟಗಟ್ಟಲಾಯಿತು. ಈತನಿಗೆ ಭದ್ರ ಮತ್ತು ಹಿರಿಯಮ್ಮ ಎಂಬ ಮಕ್ಕಳು ಹುಟ್ಟಿದವು. ಹಿರಿಯಮ್ಮಳನ್ನು ಕುರುಬರ ಗುರು ಒಡೆಯರಾದ ಜಂಬೂರಿನ ವಿರೂಪಣ್ಣ ಒಡೆಯರಿಗೆ ವಿವಾಹ ಮಾಡಿಕೊಟ್ಟನು. ವಿರೂಪಣ್ಣನಿಗೆ ವೆಂಕಟಪ್ಪನ ಸಹೋದರಿಯನ್ನು ಕೊಡಲಾಗಿತ್ತು. ಇವರಿಗೆ ಹುಟ್ಟಿದ ಮಗನೇ ಸದಾಶಿವಯ್ಯ ಎಂದು ನಾಮಕರಣ ಮಾಡಲಾಯಿತು. ಸದಾಶಿವನಿಗೆ ಭದ್ರಪ್ಪನಿಗೆ ಜನಿಸಿದ ಮಗಳನ್ನೇ ಕೊಡಲಾಗಿತ್ತು. ಇದರಿಂದ ಕೆಳದಿ ಅರಸರು ಕುರುಬರ ಗುರು ಒಡೆಯರೊಂದಿಗೆ ವೈವಾಹಿಕ ಸಂಬಂಧವೊಂದು ಹೊಂದಿದ್ದರೆಂಬುದು ಸ್ಪಷ್ಟವಾಗುತ್ತದೆ. ಚಿಕ್ಕ ಸಂಕಣ್ಣನ ಪುತ್ರ ಸಿದ್ದಪ್ಪ. ಇವನ ಮಗ ಸಿದ್ದಪ್ಪನಿಗೆ ದುರ್ಗದ ಶೆಟ್ಟಿ ಅಂದ್ರೆ ಕಂಬಳಿ ವ್ಯಾಪಾರಿಯಾದ ಶೆಟ್ಟಿಯನ್ನು ಕುವರಿ ಲಿಂಗಮ್ಮಾಜಿಗೆ ಜನಿಸಿದವನು. ಶಿವಪ್ಪನ ತಮ್ಮನೇ ಚಿಕ್ಕ ವೆಂಕಟಪ್ಪ. ಈತನಿಗೆ ವೀರೊಡೆಯರ ಕುವರಿ ಮಲ್ಲಾಜಿಯೊಂದಿಗೆ ವಿವಾಹವಾಗಿತ್ತು. ಚಿಕ್ಕ ವೆಂಕಟಪ್ಪನು ಕೊಲ್ಲೂರು ಮೂಕಾಂಬಿಕೆಯ ಮಂದಿರವನ್ನು ಸಂಪೂರ್ಣ ಶಿಲೆಯಲ್ಲಿ ನಿರ್ಮಿಸಿದನು. ಶೃಂಗೇರಿ ಮತ್ತು ಬಾಳೆಹಳ್ಳಿಯಲ್ಲಿರುವ ರೇವಣಸಿದ್ಧರ ಮಠವನ್ನು ಜೀರ್ಣೋದ್ಧಾರ ಮಾಡಿದನು. ಬಾಳೆಹಳ್ಳಿಯಲ್ಲಿರುವ ಮಠವನ್ನು ರೇವಣಸಿದ್ಧನ ಪುತ್ರ ರುದ್ರಮುನಿ 13ನೇ ಶತಮಾನದಲ್ಲಿ ಸ್ಥಾಪಿಸಿದ್ದನು. ಕೊನೆಗೆ ರುದ್ರಮುನಿಯು ಅದೇ ಸ್ಥಳದಲ್ಲಿ ದೇಹ ಬಿಟ್ಟನು. ಅವರ ಸಮಾಧಿಯು ಕೂಡ ಇಲ್ಲಿ ಬಾಳೆಹಳ್ಳಿಯಲ್ಲಿಯೇ ಇದೆ. ರೇವಣಸಿದ್ಧ ಇಲ್ಲವೇ ರುದ್ರಮುನಿಯ ಕುಲದೇವರು ಬೀರಪ್ಪ. ಆದ್ದರಿಂದ ಪ್ರಾಚೀನ ಬೀರಪ್ಪನ ಮಂದಿರದ ಮಠ ಇದು. ಸ್ಥಾಪನೆಯ ಕಾಲದಲ್ಲಿಯೇ ನಿರ್ಮಿಸಲಾಗಿತ್ತು. ಕೆಳದಿ ಅರಸರ ಕಾಲದಲ್ಲಿ ಬೀರಪ್ಪನ ಮಂದಿರಕ್ಕೆ ಆಕಸ್ಮಿಕ ಬೆಂಕಿ ಬಿದ್ದು ನಾಶವಾಗಿತ್ತು. ನಾಶವಾದ ಸ್ಥಳದಲ್ಲಿಯೇ ಕೆಳದಿ ಅರಸರು ಶಿಲೆಯಲ್ಲಿ ನೂತನ ಮಂದಿರವನ್ನು ನಿರ್ಮಿಸಿ ಸಾಕಷ್ಟು ದಾನ ದತ್ತಿಗಳನ್ನು ನೀಡಿದನು. ಈತನು ಚೌಡಪ್ಪನ ವಂಶವನ್ನು ಉತ್ತುಂಗೇರಿಸಿದ್ದಲ್ಲದೆ ಕೆಳದಿಯ ಅರಸರಲ್ಲಿಯೇ ಹೆಚ್ಚು ಕಾಲ ಅಂದ್ರೆ ಸುಮಾರು 47 ವರ್ಷ ರಾಜ್ಯವಾಳಿದನು. ಶಿವಪ್ಪನ ಪುತ್ರ ಭದ್ರಪ್ಪ ಮತ್ತು ಸೋಮಶೇಖರ, ಸಿದ್ದಮ್ಮ ಎಂಬ ಮಗಳು, ಅವಳನ್ನು ಮಲ್ಲಿಕಾರ್ಜುನಿಗೆ ಮದುವೆಯಾಗಿ ಕೊಡಲಾಗಿತ್ತು. ಪುತ್ರ ಸೋಮಶೇಖರನ ಪತ್ನಿ ಚೆನ್ನಮ್ಮ. ಇವನು ಕೋಟಿಪುರದ ಸಿದ್ದಪ್ಪ ಕಂಬಳಿಯ ಶೆಟ್ಟಿ ಮಗಳನ್ನು ಮದುವೆಯಾಗಿದ್ದನು. ಸಾಮಾನ್ಯವಾಗಿ ವ್ಯಾಪಾರಿಗಳನ್ನು ಶೆಟ್ಟಿ ಎಂದು ಹಿಂದೆ ಕರೆಯುತ್ತಿದ್ದರು. ಕಾಲಾಂತರದಲ್ಲಿ ಅದನ್ನು ವೀರಶೈವರಿಗೆ ತಳಕು ಹಾಕಲಾಯಿತು. ಚೆನ್ನಮ್ಮಳಿಗೆ ಮಕ್ಕಳಾಗಲಿಲ್ಲದಕ್ಕೆ ಮರಿಯಪ್ಪನ ಮಗಳಲ್ಲಿ ಜನಿಸಿದ ಸಂಬಂಧದಲ್ಲಿ ಪುತ್ರನೇ ಆಗಿರುವ ಬಸಪ್ಪನನ್ನು ದತ್ತು ತೆಗೆದುಕೊಂಡರು. ಆತನಿಗೆ ಜನಿಸಿದ ಇಬ್ಬರು ಪುತ್ರರಲ್ಲಿ ಹಿರಿಯ ಚಿಕ್ಕ ಸೋಮಶೇಖರ, ಎರಡನೆಯವನು ವೀರಭದ್ರ. ಹೀಗೆ ಜನಿಸಿದವನು ಬಸಪ್ಪ, ಆತನ ಪತ್ನಿ ಚೆನ್ನವೀರಾಂಬಿಕೆ. ಹೀಗೆ ಈ ಮನೆತನದ ವಂಶಾವಳಿಗಳು ಅವರ ಶಾಸನಗಳಿಂದ ತಿಳಿದು ಬರುತ್ತವೆ. ಕೆಳದಿ ಕುಟುಂಬದಲ್ಲಿ ಶೆಟ್ಟಿ ಒಡೆಯರು ಕಂಡು ಬರುತ್ತಿದ್ದರಿಂದ ಇವರು ಬಸವಣ್ಣನವರ ಜಾತಿ ಸಂಕರತೆಯ ಗುಂಪು ಎಂದು ತಪ್ಪಾಗಿ ಭಾವಿಸಲಾಗಿದೆ. ಆದರೆ ಕೆಳದಿ ನೃಪವಿಜಯ ಕೃತಿಯು ಇದನ್ನು ಸ್ಪಷ್ಟವಾಗಿ ತಳ್ಳಿಹಾಕುತ್ತದೆ. ಶಿವಪ್ಪನಾಯಕನು ತನ್ನ ರಾಜ್ಯದಲ್ಲಿ ಜಾತಿ ಸಂಕರತೆಗೆ ಅವಕಾಶ ಕೊಡಲಿಲ್ಲ ಎಂದು ಹೇಳುತ್ತದೆ. ಲಿಂಗಣ್ಣ ಕವಿಯ ಗದ್ಯಾನುವಾದ ಮಾಡಿದವರು ಕೆಳದಿ ಗುಂಡಾ ಜೋಯಿಸರು. ಚೆನ್ನಮ್ಮಳ ಪತಿ ಸೋಮಶೇಖರನು ವಿಜಯಪುರದ ಮುಜಫರ್ ಖಾನನು ಕಳಿಸಿದ ಜಿನ್ನೋ ಪಂಥ ಸರ್ದಾರನು ಯುದ್ಧದಲ್ಲಿ ಇರಿದ ಸಮಯದಲ್ಲಿ ಚೆನ್ನಮ್ಮ ಸ್ವತಃ ಯುದ್ಧರಂಗಕ್ಕೆ ನುಗ್ಗಿ ಶತ್ರು ಸೈನ್ಯವನ್ನು ಹಿಮ್ಮೆಟ್ಟಿಸಿದಳು. ಈ ರೀತಿ ಇವರ ವಂಶ ಪರಂಪರೆಯ ಇದ್ದು, ಇಂದಿನ ಬಾಳೆಹಳ್ಳಿ ಅಂದರೆ ರೇವಣಸಿದ್ದೇಶ್ವರ ಮಠ ಇರುವ ಸ್ಥಳದ ಎದುರು ಒಂದು ಬೀರಪ್ಪನ ಮಂದಿರ ಇದೆ. ಇದನ್ನು ಇವತ್ತು ವೀರಭದ್ರ ಅಂತ ಹೇಳಿ ಕರೆಯುತ್ತಿದ್ದಾರೆ. ಆದರೆ ಆ ಮಂದಿರದ ಎದುರಿಗೆ ಇರುವಂತಹ ಕೆಳದಿ ಅರಸರು ಹಾಕಿದ 3 ಶಾಸನಗಳಲ್ಲಿ ತಮ್ಮ ಕುಲದೇವರಾದಂತ ಬೀರಪ್ಪನಿಗೆ ನೀಡಿದ ದತ್ತಿ ದಾನ ಎಂದು, ಮತ್ತೊಂದರಲ್ಲಿ ವೀರೇಶ್ವರನಿಗೆ ಅಂತ ಹೇಳಿದ್ದು, ಮತ್ತೊಂದು ಶಾಸನದಲ್ಲಿ ವೀರಲಿಂಗನಿಗೆ ಎಂಬ ಪದವನ್ನು ಉಪಯೋಗಿಸಿದ್ದು, ಹಾಗೆ ಕೊಪ್ಪ ತಾಲೂಕಿನಲ್ಲಿರುವಂತಹ ಮತ್ತೊಂದು ಶಾಸನದಲ್ಲಿಯೂ ಕೂಡ ಬೀರಪ್ಪ ಎಂದೇ ಉಲ್ಲೇಖಿಸುವುದರಿಂದ ಇವತ್ತು ಅದು ವೀರಭದ್ರನ ಕುಲದೇವರು ಎಂಬುದಂತೂ ಕೂಡ ನಾವು ಸ್ಪಷ್ಟವಾಗಿ ಹೇಳಬಹುದು. ಆಮೇಲೆ ಕೆಳದಿ ಅರಸರು ಉಣ್ಣೆನೇಕಾರರಾಗಿದ್ದರಿಂದ ರೇಣುಕಾಚಾರ್ಯ ಅಥವಾ ರೇಣು ಪೀಠದ ಪಕ್ಕದಲ್ಲಿ ಇರುವಂತ ಒಂದು ಮಂದಿರ ಚೌಡೇಶ್ವರಿ. ಅದು ಚೌಡೇಶ್ವರಿ ಯಾವಾಗಲೂ ಉಣ್ಣೆನೇಕಾರರ ಕುಲದೇವತೆ. ಉಣ್ಣೆನೇಕಾರರ ಕುಲದೇವತೆ ಅಲ್ಲದೆ ಕುಲದೇವತೆ ಬರಮ ಉಣ್ಣೆನೇಕಾರರ ಕುಲದೈವ. ಇದನ್ನು ನಾವು ಗಮನಿಸಿದರೆ ಕೆಳದಿ ಅರಸರು ಯಾವ ಕಾಲಕ್ಕೂ ಅವರು ವೀರಶೈವರಾಗಿರ್ಲಿಲ್ಲ ಅಥವಾ ಲಿಂಗಾಯತರಾಗಿರಲಿಲ್ಲ ಎಂಬುದು ಬಹಳ ಸ್ಪಷ್ಟವಾಗಿ ನಾವು ಇಲ್ಲಿ ಹೇಳಬಹುದು. ಆದ್ದರಿಂದ ಅನೇಕ ಈ ನಮ್ಮ ಹನುಮತಕ್ಕೆ ಸಂಬಂಧಿಸಿದಂತ ಮಹಾನ್ ಮಹಾನ್ ವ್ಯಕ್ತಿಗಳನ್ನ ಇಂದು ಈ ಕೆಲವು ವೀರಶೈವ ಲಿಂಗಾಯತ ಸಾಹಿತ್ಯಕಾರರು ಉತ್ಪ್ರೇಕ್ಷೆಯಾಗಿ ಅವರನ್ನ ವೀರಶೈವ ಅಥವಾ ಲಿಂಗಾಯತ ಎನ್ನುವ ಮಟ್ಟಕ್ಕೆ ತಂದಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಆದ್ರೂ ಈವರೆಗೆ ಯಾರು ಅದನ್ನ ಧೈರ್ಯವಾಗಿ ಹೇಳದೇ ಇರುವುದು ಅದು ಕೂಡ ನಮ್ಮ ದುರ್ದೈವದ ಸಂಗತಿ. ನಾನು ಈ ಹಿಂದೆ ಯಾರು ನಮ್ಮ ಮೂಲತಃ ಕುರುಬರು ಅಥವಾ ಹಾಲು ಮತದವರು ಮತಸ್ಥರಾಗಿದ್ದರೋ ಅಂತವರನ್ನ ನಾನು ಅವರ ಆಧಾರ ಸಹಿತವಾಗಿ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಕೂಡ ನಾನು ಒಬ್ಬೊಬ್ಬರ ವಿಷಯಗಳನ್ನ ತೆಗೆದುಕೊಂಡು ನಾನು ಹೇಳುತ್ತೇನೆ. ಅಲ್ಲಿವರೆಗೆ ಜೈ ಹಾಲುಮತ.